ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತಿನಿಂದ ಟಾಟಾ IPL ಶುರುವಾಗ್ತಾ ಇದೆ ಅಂತ ಹೇಳ್ಬೋದು. ಟಾಟಾ IPL ನ ಯಾವ ರೀತಿ ನೀವು ಮೊಬೈಲಲ್ಲಿ ನೋಡೋದು ಫ್ರೀಯಾಗಿ ಮತ್ತು ಅದೇ ರೀತಿ ಟಿ ವಿಯಲ್ಲಿ ಯಾವ ರೀತಿ ನೋಡೋದು ಅನ್ನೋ ಸಂಪೂರ್ಣ ಮಾಹಿತಿನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಇದರಲ್ಲಿ O T T platform release ಆಗಿದ್ದು, ಜಿಯೋ ಸಿನಿಮಾದಲ್ಲಿ ಫ್ರೀಯಾಗಿ ಕೊಟ್ಟಿದ್ರು ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಚೆನ್ನಾಗಿ ಇತ್ತು. ಯಾಕಪ್ಪ ಅಂದರೆ ಕೇವಲ ನಾವು ನಂಬರ್ ಹಾಕಿ ರಿಜಿಸ್ಟ್ರೇಷನ್ ಆದರೆ ಇಡೀ IPL ಸೀಸನ್ನ ನಾವು ಯಾವುದೇ ಕ್ವಾಲಿಟಿ ಕೂಡ ಕೂಡ ನೋಡ್ಬೋದಾಗಿತ್ತು. ಆದರೆ ಈ ಸಲ ಏನಾಗಿದೆಯಪ್ಪ ಅಂದರೆ, ಹಾಟ್ಸ್ಟಾರ್ ಮತ್ತು ಜಿಯೋ ಕಂಬೈನ್ ಆಗಿ ಮರ್ಜ್ ಆಗಿರೋ ಕಾರಣ ಈ ಸಲ ಏನಾಗಿದೆ, IPL ನ ಫ್ರೀಯಾಗಿ ಕೊಡೋಕ್ಕೆ ನಿರ್ಧಾರ ಮಾಡಿಲ್ಲ ಅಂತಲೇ ಹೇಳ್ಬೋದು. ಇಲ್ಲಿ ಒಂದು ಸಣ್ಣ ಸಬ್ಸ್ಕ್ರಿಪ್ಷನ್ ನಾವು ತಗೋಬೇಕಾಗತ್ತೆ. ಸಣ್ಣದಂದರೆ ಸಣ್ಣದು. ಯಾಕಪ್ಪ ಅಂದರೆ ಟೋಟಲಾಗಿ ಅರವತ್ತು ಮ್ಯಾಚಸ್ಗಳಿರುತ್ತೆ. ಅರವತ್ತು ಮ್ಯಾಚಸ್ಗಳಿಗೆ ನಾವು ಕಡಿಮೆ ದುಡ್ಡು ಯಾರೂ ಕೊಡಲ್ಲ ಈ ಥರ ಆಫರು. ಆದರೂ ಕೂಡ ತಗೋಬೋದು. ನಾವು ಡೈರೆಕ್ಟಾಗಿ ತೊಗೊಳಕ್ಕೆ ಹೋದರೆ ನೂರ ನಲ್ವತ್ತೊಂಬತ್ತು ರೂಪಾಯಿ ಕೊಡಬೇಕಾಗತ್ತೆ ಯಾ ನಿಮ್ಮ ಜಿಯೋ ಹಾಟ್ಸ್ಟಾರ್ ಅಪ್ಲಿಕೇಶನ್. ಅದೇ ರೀತಿ ನಾವು ಏರ್ಟೆಲ್ ಮತ್ತು ಜಿಯೋ ಸಿಮ್ ಯೂಸ್ ಮಾಡೋರು ಒಂದು ಬೆಸ್ಟು ಪ್ಲ್ಯಾನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಏರ್ಟೆಲ್ ಮತ್ತು ಜಿಯೋಗೆ ನಾವಿಲ್ಲಿ ಕಂ ಕಂಪ್ಯಾರಿಸನ್ ಮಾಡಿದ್ರೆ ಏರ್ಟೆಲ್ ಸ್ವಲ್ಪ ಜಾಸ್ತಿ ಇದೆ, ಜಿಯೋ ಸ್ವಲ್ಪ ಕಮ್ಮಿ ಇದೆ ಅಂತ ಹೇಳ್ಬೋದು. ಏನಪ್ಪ ಪ್ಲ್ಯಾನ್ ಅಂತ ನೋಡಿದ್ರೆ, ಕೇವಲ ನೂರು ರೂಪಾಯಿ ರೀಚಾರ್ಜ್ ಮಾಡಿದ್ರೆ ಜಿಯೋ ಸಿಮ್ಮಲ್ಲಿ ನೀವು ಅಲ್ಲಿ ಐದು ಜಿ ಜೆ ಬಿ ಡಾಟಾ ಮತ್ತು ಅದೇ ರೀತಿ ಅದ್ರ ಜೊತೆಗೆ ನಿಮಗೆ ಜಿಯೋ ಹಾಟ್ಸ್ಟಾರ್ನ ಸಬ್ಸ್ಕ್ರಿಪ್ಷನ್ ಮೂರು ತಿಂಗಳಿಗೆ ಅಂದರೆ ತೊಂಬತ್ತು ದಿನಗಳಿಗೆ ಸಿಗ್ತಾ ಇದೆ. ಒಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ನೆಕ್ಸ್ಟು ನೋಡೋದಾದರೆ ಇನ್ನು ಏರ್ಟೆಲ್ ಸಿಮ್ನ ಕಡೆ ನೋಡಿದ್ರೆ, ಏರ್ಟೆಲ್ ಸಿಮ್ಮಲ್ಲೂ ಕೂಡ ನೂರ ಎಪ್ಪತ್ತೈದು ರೂಪಾಯಿ ರೀಚಾರ್ಜ್ ಮಾಡಿದ್ರೆ ನಿಮಗೆ ಟೋಟಲ್ ಆಗಿ ಹನ್ನೆರಡು ಜಿ ಬಿ ಡೇಟಾ, ಅದೇ ರೀತಿ ಮೂರು ತಿಂಗಳ ಸಬ್ಸ್ಕ್ರಿಪ್ಷನ್ ಸಿಗ್ತಾ ಇದೆ ಅಂತ ಹೇಳ್ಬೋದು. ಇದನ್ನು ನೀವು IPL ನೋಡಬಹುದು ಅಂತ ಹೇಳ್ಬೋದು. ಅದೇ ರೀತಿ ಇದು ಫ್ರೀಯಾಗಿ ನೋಡೋದಕ್ಕಿಂತಲೂ ಸ್ವಲ್ಪ ಈಸಿ ಅಂತ ಹೇಳ್ಬೋದು. ಒಂದು ಮ್ಯಾಚಿಗೆ ಜೀರೋ ಪಾಯಿಂಟ್ ಸಿಕ್ಸ್ ಪೈಸೆ ಬೀಳುತ್ತೆ ನಾವು ಈ IPL ನ ವಾಚ್ ಮಾಡೋದು ಅಂತಲೇ ಹೇಳ್ಬೋದು. ಅದೇ ರೀತಿ ಟಿ ವಿಯಲ್ಲಿ ನಾವು ಸ್ಟಾರ್ ಸ್ಪೋರ್ಟ್ಸಲ್ಲಿ ನೋಡ್ಬೋದಾಗಿದೆ ಅಂತಲೇ ಹೇಳ್ಬೋದು. ನೀವು ಯಾವುದೇ ರೀತಿಯ ಮೋಡ್ ಅಪ್ಲಿಕೇಶನ್ಗಳನ್ನು ಯೂಸ್ ಮಾಡಲಿ, ಯಾವುದೇ ಸರ್ವರ್ಗಳನ್ನು ಯೂಸ್ ಮಾಡಿದ್ರೂ ಕೂಡ ಫ್ರೀಯಾಗಿ ತೋರಿಸೋದಿಲ್ಲ. ಯಾಕಂದರೆ ಸ್ಟ್ರಗಲ್ ಆಗ್ತಾ ಇರುತ್ತೆ ಅಪ್ಲಿಕೇಶನಲ್ಲಿ. ನಿಮ್ಗೆ ಅನಿಸುತ್ತೆ ಯಾವುದರಲ್ಲಿ ನೋಡ್ತೀರಾ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್ ಸ್ನೇಹಿತರೆ.